ತಿಪಟೂರು ನಗರದ 14ನೇ ವಾರ್ಡ್ ವ್ಯಾಪ್ತಿಯ ಕಂಚಾಘಟ್ಟ ಸರ್ಕಾರಿ ಶಾಲೆಯಲ್ಲಿ ಶೌಚಾಲಯ ತುಂಬಾ ಹದಗೆಟ್ಟು ಅವ್ಯವಸ್ಥೆಯಿಂದ ಮಕ್ಕಳಿಗೆ ಶೌಚಾಲಯಕ್ಕೆ ಹೋಗಲು ಸರಿಯಾದ ವ್ಯವಸ್ಥೆ ಇರದ ಕಾರಣ ಕೆಪಿಸಿಸಿ ಸದಸ್ಯರು, ಸಮಾಜ ಸೇವಕರೂ ಆದ ಸನ್ಮಾನ್ಯ ಶ್ರೀ ವಿ ಯೋಗೇಶ್ ರವರು ಶೌಚಾಲಯವನ್ನ ಸ್ವತಃ ತಾವೇ ಖುದ್ದು ನಿರ್ಮಿಸಿಕೊಟ್ಟು ಶಾಲೆಯ ಸಿಬ್ಬಂದಿ ಹಾಗೂ ಪೋಷಕರ ಒತ್ತಾಸೆಯ ಮೇರೆಗೆ ಇಂದು ಯೋಗೇಶ್ ಅವರ ತಾಯಿ ಹಾಗೂ ಕುಟುಂಬದೊಡನೆ ಆಗಮಿಸಿ ಗಣರಾಜ್ಯೋತ್ಸವ ಆಚರಣೆ ನಡೆಸಿ ನೂತನ ಶೌಚಾಲಯದ ಉದ್ಘಾಟನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಸಿಬ್ಬಂದಿ ಹಾಗೂ ಪೋಷಕರು ಮತ್ತು ವಿದ್ಯಾನಗರ ಬಾಲಗಣಪತಿ ಗೆಳೆಯರು ಉಪಸ್ಥಿತರಿದ್ದರು. ವರದಿ ಮಂಜು ಗುರುಗದಹಳ್ಳಿ.
ನಗರಸಭಾ ಸದಸ್ಯರು ಆದಂಥ ವಿ ಯೋಗೀಶ್ ಅವರು ನಮ್ಮ ಶಾಲೆಗೆ ಅತಿ ಅವಶ್ಯಕವಾಗಿ ಬೇಕಾಗಿದ್ದಂಥ ಒಂದು ಶೌಚಾಲಯವನ್ನು ತಮ್ಮ ಸ್ವಂತ ಖರ್ಚಿನಲ್ಲಿ ಕಟ್ಟಿಸಿಕೊಟ್ಟಿದ್ದಾರೆ. ನಮಗೆ ತುಂಬ ಅವಶ್ಯಕತೆ ಇತ್ತು. ಇದು ಹಿಂದೆ ಕಾಣ್ತಾ ಇರುವಂಥ ಬಿಲ್ಡಿಂಗು ತುಂಬ ಹಳೇದಾಗಿದೆ. ಅದನ್ನು ಉಪಯೋಗಿಸೋದು ನಮಗೂ ಸಹ ತುಂಬ ಮತ್ತು ಮಕ್ಕಳಿಗೆ ಕಷ್ಟ ಆಗಿತ್ತು. ಈ ಒಂದು ಶೌಚಾಲಯವನ್ನು ಕಟ್ಟಿಸಿಕೊಟ್ಟಂಥ ಯೋಗೀಶ್ ಅಣ್ಣನವರಿಗೆ ನಮ್ಮ ಬಾಲಗಣಪತಿ ಗೆಳೆಯರ ಪರವಾಗಿ ಹಾಗೂ ನಮ್ಮ ಶಾಲೆಯ ಪರವಾಗಿ, SDMC ಅವರ ಪರವಾಗಿ ಹಾಗೂ ಇಲಾಖೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಈ ಮೂಲಕ.
26 ಎಲ್ಲರಿಗೂ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸ್ತಾ, ನನ್ನ ನಗರಸಭಾ ಕ್ಷೇತ್ರವಾದ ವಿದ್ಯಾನಗರದಲ್ಲಿ ಈ ಒಂದು ಸ್ಕೂಲ್ನಲ್ಲಿ ಒಂದು ಶೌಚಾಲಯದ ಅವಶ್ಯಕತೆ ಇದೆ ಅಂತ ನಮ್ಮ ಸ್ಕೂಲ್ನ ಹೆಡ್ ಮಿಸ್ ಮತ್ತು ಮಾಸ್ಟ್ರು ನನ್ನ ಗಮನಕ್ಕೆ ತಂದಿದ್ದರು. ತುಂಬ ಹಿಂದೆಯೇ ತಂದಿದ್ದರು. ನನ್ನ ಮನಸ್ಸಲ್ಲೂ ಒಂದು ಮಾಡಿಸ್ಬೇಕು ಅಂತ ಆಸೆ ಇತ್ತು. ಕಾರಣಾಂತರಗಳಿಂದ ಸ್ವಲ್ಪ ನಿಧಾನ ಆಯಿತು. ಕೊನೆಗೂ ಎಲ್ಲರೂ ಸಹಕಾರದಿಂದ, ನಮ್ಮ ಬಾಲಗಣಪತಿ ಗೆಳೆಯರ ಬಳಗದ ಎಲ್ಲ ಸರ್ವ ಸದಸ್ಯರ ಸಹಕಾರದಿಂದ ಎಲ್ಲರೂ ಸೇರಿ ಈ ಒಂದು ಶೌಚಾಲಯವನ್ನು ಶಾಲಾ ಮಕ್ಕಳಿಗೋಸ್ಕರ ಕಟ್ಟಿಸಿ ಇವತ್ತು ನಮ್ಮ ತಾಯಿಯವರಿಂದ ಉದ್ಘಾಟನೆ ಕೂಡ ಮಾಡಿಸಿದ್ದೇವೆ. ಇದರ ಎಲ್ಲ ಸದುಪಯೋಗ ಪಡ್ಕೊಂಡು ಇದೇ ರೀತಿ ಎಲ್ಲರಿಗೂ ಎಲ್ಲ ಒಂದು ಪ್ರತಿ ಶಾಲೆಯಲ್ಲೂ ಅಷ್ಟೇ, ಎಲ್ಲ ನಗರದಲ್ಲೇ ಆಗಲಿ ಹಳ್ಳಿಗಳಲ್ಲೇ ಆಗಲಿ ಎಲ್ಲ ಜನ ಶಾಲೆ ಅಭಿವೃದ್ಧಿ ಆಗೋದಕ್ಕೆ ಏನು ಮಾಡಬೇಕು, ಶೌಚಾಲಯ ಆಗಲಿ, ಒಂದು ಪುಸ್ತಕಗಳಾಗಲಿ, ಶಾಲಾ ಕಟ್ಟಡಕ್ಕೆ ಆಗಲಿ, ಲೈಬ್ರರಿ ಆಗಲಿ, ಎಲ್ಲರೂ ಸ್ಪಂದಿಸಿ ಎಲ್ಲ ಥರದ ಒಂದು ಸಣ್ಣ ಅವರಿಂದ ಏನು ಕಾಣಿಕೆ ಆಗ್ತದೆ ಅದನ್ನು ಕೊಟ್ಟು ಎಲ್ಲ ಮಾಡಿ ಮುಂದೆ ದಿನಗಳಲ್ಲಿ ಸರ್ಕಾರಿ ಶಾಲೆಗಳನ್ನ ಉಳಿಸ್ತಾ ನಮ್ಮ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಎಲ್ಲರೂ ಕೇಳಿಕೊಂಡು ನನ್ನ ಮಾತು ಹೇಳ್ತೀನಿ.